ಹತ್ತು ವರ್ಷದಿಂದ ಒಂದೇ ಜರ್ಕಿನ್ ಯೂಸ್ ಮಾಡ್ತಾ ಇದ್ದಾನೆ. ಎಂತ ಕಂಜೂಸ್ ಇರ್ಬೋದು ನಿಮ್ಮ. ಐಸ್ ಇಲ್ಲಿ ನೋಡಿ, ನನ್ನ ಮಗಂದು ಕತೆ ನಿಮ್ಗೆ ಆಮೇಲೆ ಹೇಳ್ತೀನಿ. ಟಿಬೆಟನ್ಸ್ ಅವರು ಮಾಡುವ ಫ್ರೆಶ್ ಆಗಿ ಇವರೇ ಮಾಡ್ತಾರೆ, ತುಂಬ ಚೆನ್ನಾಗಿದೆ. ಗೀ ಕೇಕ್ ಚೆನ್ನಾಗಿದೆ. ಗಾಯ್ಸ್, ನಾವು ಫ್ರೀ ಟೈಮು ಎಲ್ಲರೂ ಸುತ್ತಾಡ್ಕೊಬಾರದ ಅಂತ ಹೇಳಿ ನಮ್ಮ ದೋಸ್ತಿ ಕಾರ್ ಎತ್ಕೊಂಡು ಹೋಯ್ತಾ ಇದೀವಿ.
ಹಲೋ. ಆಮ್ಯಾಗ ಗೋಣಿ ಗೋಣಿ ಕೊಪ್ಪಳ.
ವೆನು ಗಾಡಿನ ನಾನು ಡ್ರೈವ್ ಮಾಡಿ ನೋಡ್ದೆ. ತುಂಬ ದಿನ ಆಯಿತು ಬ್ಲಾಗ್ ವಿಡಿಯೋ ಮಾಡಿ. ಇದು ನಮ್ಮ ದೋಸ್ತಿ ಪೃಥ್ವಿರಾಜ್.
ಬಸ್ ಬಂತ ನೀವೇ ಚೆನ್ನಾಗಿದೆ.
ಹೇಗಿದೆಯಾ ಪೃಥ್ವಿರಾಜ್? ಚೆನ್ನಾಗಿದೆಯಾ? ಇವತ್ತು ಹೋಗೋ Safari ಯಾವ ರೀತಿ ಇರುತ್ತೆ ಅಂತ ಹೇಳಿ ಮುಂದಕ್ಕೆ ನಿಮಗೆ ಕಂಟಿನ್ಯೂ ಮಾಡ್ತೀನಿ ನೋಡಿ. ಓಕೆ, ಎಂಜಾಯ್ ಮಾಡಿ. ನಮ್ಮ ಕರ್ನಾಟಕದ ಗತ್ತು ಗತ್ತು ಅಂತ ಹೇಳ್ತಾರಲ್ಲ, K S R T C. Guys ನಮಸ್ಕಾರ. ನಮ್ಮ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ ಅಂದರೆ ಅಲ್ಲ, ಅವರು ಯಾವ ಊರು ಅಂತ ಹೇಳಿದ್ರೆ ನಮ್ಮ ಹುಣಸೂರು ತಾಲೂಕಲ್ಲಿ ಇರೋದು ಅವರು, ಅವ್ರದ್ದು ಊರು. ಅಲ್ಲಿ ಬಂದಿದ್ದೀವಿ ನೋಡಿ. ಇಲ್ಲಿ ನೋಡಿ, ದೇವರಾಜ ಅರಸು ಮಾಜಿ ಮುಖ್ಯಮಂತ್ರಿ, ಕರ್ನಾಟಕದ ಮೊದಲ ಮುಖ್ಯಮಂತ್ರಿ ಇವರು. ಒಂದೊಂದು ಫ್ರೆಂಡ್ಸ್ ಗ್ರೂಪಲ್ಲಿ ಒಬ್ಬ ಕಂಜೂಸ್ ನನ್ನ ಮಗ ಇದ್ದೇ ಇರ್ತಾನೆ, ಅವನೇ ಇವನು ನೋಡಿ. ಇವನು ಎಲ್ಲಿ ಹೋದ್ರು ಬೇ ಬಾರೋ ಮಗ ಎಲ್ಲಾರು ತಿರ್ಗಾಡ್ಕೊಂಡ್ ಬರೋದ ಅಂತ ಹೇಳಿದ್ರೆ ಏನ್ ಹೇಳ್ತಾರೆ ಗೊತ್ತಾ?
ನಾನು ಅವನಲ್ಲ.
ಪೆಟ್ರೋಲ್ ಇಲ್ಲ ಕಣೋ ಅಂತ ಹೇಳ್ತಾರೆ.
ಪೆಟ್ರೋಲ್ ಏನ್ ಫ್ರೀಲ ಸಿಗುತ್ತಾ?
ಅಂತ ಕಂಜೂಸ್ ನನ್ ಮಗ ಇವನು.
When star falls into the sky, and summer was a lie, going to the end of time. I can see the deadline, eyes were perfectly. Is it really the end? Just like a stranger, so far away from me. You said you're running for me, but I managed for our story. Baby, don't be sorry for me, 'cause it's just a perfect story. You said you're running for me, but I managed for our story. Baby, don't be sorry for me, 'cause I Just perfect story.
Guys, ಇದು ಪ್ರಿಯಾಪಟ್ಟಣ. ನಾವು ಹೋಗ್ಬೇಕಾಗಿರೋದು ಜಾಗ ಗೋಣಿಕೊಪ್ಪ. ನಾವು ಹೋಗ್ಬೇಕಾಗಿರೋದು ಪ್ರಿಯಾಪಟ್ಟಣದಿಂದ ಗೋಣಿಕೊಪ್ಪ ಹೋಗೋ ರೂಟು ಒಂಥರ ಅಡ್ವೆಂಚರ್ ಥರ, ಕಾಡಲ್ಲಿ ಹೋಗೋ ರೂಟು. ಬನ್ನಿ ತೋರಿಸ್ತೀನಿ ಎಲ್ಲಿಂದ ಯಾವ ಕಡೆ ಹೋಗ್ಬೋದು.
Just like a stranger, so far away from me. You said you're running for me, but I managed for a story. Baby, don't be sorry for me.
ಈ ಕಾಡಲ್ಲಿ ಈ ನಾಯಿಗೆ ಏನು ಬಂದಿದ್ದ ದೊಡ್ಡ ರೋಗ, ಆಲ್ರೆಡಿ ಬಾಲ ಕಚ್ಕೊಂಡು ತಿನ್ಕೊಬಿಟ್ಟಿದೆ. ಹುಲಿ ಚಿರತೆಗಳು ಹಿಡ್ಕೊ ತಿನ್ಕೊಬಿಡ್ತದೆ ಅದನ್ನ.
ಪ್ರಿಯಾಪಟ್ಟಣದಿಂದ ಗೋಣಿಕೊಪ್ಪ ಹೋಗೋ ರೋಡು ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಬರ್ತಾ ಇರೋದು ಈ ರೋಡು. ಅದಾಗೈತೆ ಕಾಡು, ಫುಲ್ ಕಾಡು ಇದು. ಗಾಯ್ಸ್, ಏನಾರು ಪ್ರಾಣಿ ಪಕ್ಷಿ ಜಿಂಕೆ ಆನೆ ಗೀನೆ ಹುಲಿ ಏನಾರು ನೋಡ್ಬೋದು ಅಂತ ಅನ್ಕೊಂಡಿದೀನಿ.
When star falls into the sky, the summer was alive, going to the end of time.
ನೋಡಿದ್ರೆ ಫಾಲೋ ಮಾಡಿ ತೋರಿಸ್ತೀನಿ. ಆನೆ Clean ಆಗುತ್ತಾ ಕ್ಲೀನ್ ಆಗುತ್ತಾ
I can see the deadline, eyes were perfect. Is it really the end? Just like a stranger, so far away from me. You said you're running for me, but I managed for a story. Baby, don't be sorry for me.
Guys, ಯಾರನ್ನಾರು ಕೋತಿ ನೋಡಿದಿರಾ?
But I just perfect story.
Monkey monkeys ಯಾರನ್ನಾರು ನೋಡಿದೀರಾ?
You said you're running for me, but I managed for a story.
ನೋಡಿದಿಲ್ಲ ಅಂತ ಹೇಳಿ.
Baby, don't be sorry for me. 'Cause I just perfect story.
દોસ્તો, અમે ડુંગળી બુટી ખાવાના, અમે तीन જણા વાળા છે. આજે અમે બે મેમ આમની મેં પ્રીતરાજ કરી.
ಗೋಣಿಕೊಪ್ಪ ಬಂದಿದ್ದೀವಿ. ಸ್ವಲ್ಪ ಏನಾರು ಸ್ನ್ಯಾಕ್ಸ್ ತಿನ್ಕೊಂಡು ಏನಾರು ಹೋಗೋದ. ಆ, ಕೂರ್ಗ್ ಇವತ್ತಿನ ಸ್ಪೆಷಲ್ ಕೂರ್ಗ್. ಕುಶಾಲನಗರ ಗೋಣಿಕೊಪ್ಪದಲ್ಲಿ ಮಾಡೋ Coorg ಸ್ಟೈಲ್ ಯಾವ್ದಂತ ತೋರಿಸ್ತೀನಿ. ಸ್ಪೆಷಲ್ ರೆಸ್ಟೋರೆಂಟ್ ಇದು ಕೂರ್ಗೀಸ್ ಅವರು, ಚೆನ್ನಾಗಿದೆ. ಅಲ್ಲಿ ತುಂಬಾ ವೆರೈಟೀಸ್ ಇದೆ ಅಂತ ಕೇಳ್ಪಟ್ಟಿದ್ದೀನಿ.
ನಾವು ಎಲ್ಲಿ ಬಂದಿರೋದು ಗೊತ್ತಾ? ಒಂದು ಮ್ಯೂಸಿಯಂ ಥರ ಇದೆ, ಹಳೆಯ ಕಾಲದೆಲ್ಲ. ಆದರೆ ಮ್ಯೂಸಿಯಂ ಅಲ್ಲ, ನಮಗೆ ಸೂಪರ್ ಸರ್, ನೋಡ್ಕೊಂಡು.
ಬುರ್ನಿ.
ಗೈಸ್, ಕುಕ್ಕಿಗಳನ್ನ ನೋಡಿ ತೋರಿಸ್ತೀನಿ. ಎಲ್ಲ ಮ್ಯೂಸಿಯಂ ಥರ ಮಾಡಿದ್ದಾರೆ. ಇದು ಮಜ್ಜಿಗೆ ಕಡೆಯೋದು ಇದು. ಗೈಸ್, ಮ್ಯೂಸಿಯಂ ನೋಡಿದ್ರಾ? ಮ್ಯೂಸಿಯಮಲ್ಲಿ ರೆಸ್ಟೋರೆಂಟ್ ಮಾಡಿದ್ದಾರೆ. ತೋರಿಸ್ತೀನಿ. ಹಾಗೆ ದೂರ, ಹಾಗೆ ದೂರ. ಮಿನಿಮಮ್ ಒಂದು ಒಂದು ಕೆ ಜಿ ಇದೆ ಇದು. ಇದು ಏನಕ್ಕೆ ಯೂಸ್ ಮಾಡಿದ್ರು ಗೊತ್ತಿಲ್ಲ, ಗೊತ್ತಿದ್ರೆ ಕಮೆಂಟ್ ಮಾಡಿ.
है देख आस फलाना जेट आए खा लेते रे। ऊपर से पानी मजा किसने पूरा सुनो।
ಪೆಪ್ಪರ್ ಡ್ರೈ ಇದು, Pepper dry
हाँ तुम्हारे भी याद है पूरा, तुम्हें भी खा, तुम्हें रहा था खाता तुम्हें पाप।
ಕಾಣ್ತದೆ ಅಲ್ವಾ? ತಿಂದು ಟೇಸ್ಟ್ ಹೇಗಿದೆ ಅಂತ ತೋರಿಸಿ.
ಸರಿ तुम्हारे वीडियो काळजी पड़ेगा।
ಜಾಸ್ತಿ ಹುಳಿ ಇದೆ, ಚೆನ್ನಾಗಿದೆ. ಅಕ್ಕಿ ರೊಟ್ಟಿ, ತವಾ ಫ್ರೈ, ಇದು ಪಂದಿ ಕರಿ.
ले ಆ ವಿಡಿಯೋ में होगा दो कर खाई कोई अपने इंडिया में खाऊं कर्नाटक में।
ಗೈಸ್, Coorg style ಅಕ್ಕಿ ರೊಟ್ಟಿ ಪೋರ್ಕ್ ಸಕ್ಕತ್ತಾಗಿದೆ, ಟೇಸ್ಟ್ ಆಗಿದೆ.
Coorg tawa fry.
Coorg ತವಾ ಫ್ರೈ ಸಕ್ಕತ್ತಾಗಿದೆ. ಇದು ಬಂದು ಪೋರ್ಕ್. ಚೆನ್ನಾಗಿ ತೃಪ್ತಿಯಾಗಿ ತಿಂದು ಇವಾಗ ನಮ್ಮ ಜರ್ನಿ ಮನೆ ಕಡೆಗೆ.
When star falls into the sky, the summer was alive, going to the end of time. I can see the deadlight, eyes were perfect. Is it really the end? Just like a stranger, so.
ಬನ್ನಿ ಫಾಲೋ ಮಾಡಿ ತೋರಿಸ್ತೀನಿ, ಹಂಗೆ ವಾಚ್ ಮಾಡ್ತಾ ಇರಿ. ಗೈಸ್, ಆನೆಗುಡ್ಡ, ಇದು ಆನೆ ಸಾಕುವ ಜಾಗ ಇದು. ಬನ್ನಿ ತೋರಿಸ್ತೀನಿ. ಗೈಸ್, ಆನೆ ಆನೆ Elephant. ಜೂಮ್ ಜೂಮ್ ಕರ್ ಜೂಮ್ ಕರ್. ಗಾಯ್ಸ್, ಆನೆ ನೋಡಕ್ ಬಂದಿದ್ದು. ಇಲ್ಲ ಟಿಕೆಟ್ ತಗೋಬೇಕು, ಅಮೌಂಟ್ ಇಲ್ಲ, ಅಮೌಂಟ್ ಇಲ್ಲ ಅಂತಲ್ಲ, ಕ್ಯಾಶ್ ಇಲ್ಲ ಇಲ್ಲಿ, ಓನ್ಲಿ ಕ್ಯಾಶ್. ಟಿಕೆಟ್ ತಗೊಂಡು ಹೋಗ್ಬೇಕು ಒಳಗೆ.
ಅದ್ರೊಳಗೆ ಹೋಗ್ಬೇಕಂತ ಅದ್ರೊಳಗೆ ಹೋಗ್ಬೇಕು. ಅವ್ರದ್ದು ಬರೋದು ಬರೋದು.
ಗಾಯ್ಸ್, ಮಳೆಯಲ್ಲಿ ತುಂಬ ಸಖತ್ತಾಗಿದೆ. ಆನೆ ನೋಡಕ್ ಬಂದಿದ್ದು, ಟಿಕೆಟ್ ತಗೊಂಡು ಹೋಗ್ಬೇಕು. ಕ್ಯಾಶ್ ಇಲ್ಲ, PhonePe Google Pay only. ಇವತ್ತೇ ಗೊತ್ತಾಗಿರೋದು ಕ್ಯಾಶ್ ಇದ್ರೆ ನಡೆಯೋದು ಅಂತ ಇಲ್ಲಿ ಕಾಡಿಸೋ ಜಾಗದಲ್ಲಿ. ನಮ್ಮ ದೋಸ್ತಿ ಒಂದು ಸ್ಪೆಷಲ್ ಏನಂತ ಹೇಳಿದ್ರೆ, ಈ ಜರ್ಕಿನ್ ತಗೊಂಡು ಒಂದು ಹತ್ತು ವರ್ಷ ಆಯಿತು. ಹತ್ತು ವರ್ಷದಿಂದ ಒಂದೇ ಜರ್ಕಿನ್ ಯೂಸ್ ಮಾಡ್ತಾ ಇದ್ದಾನೆ. ಎಂತ ಕಂಜೂಸ್ ಇರ್ಬೋದು ನಿಮ್ಮ, ಅಷ್ಟು ಮಟ್ಟಿಗೆ ಕಂಜೂಸ್. ಆ ಕಂಜೂಸ್ ಗಾಡಿ ನೋಡಿದ್ದು.
When star falls into the sky, the summer was alive, going to the end of time. I can see the deadline, eyes were perfect. Is it really the end? Just like a stranger, so far away from me. You said you're running for me, but I managed for our story. Baby, don't be sorry for me, 'cause it's just a perfect story. You said you're running for me, but I managed for our story. Baby, don't be sorry for me, 'cause it's just a perfect story.